ಸಲಾಂ, ಸಲ್ಯೂಟ್, ಶರಣು. ನೀವು ನೋಡ್ತಿರುವುದು MINCHINA OTA YouTube channel. ಇಂದು ನಾವು ಕೇಳಲಿರುವುದು ಸೋಲಿನಿಂದ ಗೆಲುವಿನತ್ತ ಒಯ್ಯುವ ಪ್ರೇರಣಾದಾಯಕ ಮಾತುಗಳು. ಮಿತ್ರರೇ, ಜೀವನದಲ್ಲಿ ಯಾರಾದರೂ ಸೋತಾಗ ಬಹಳ ಜನ ಅಲ್ಲಿ ನಿಂತು ಬಿಡುತ್ತಾರೆ. ಆದರೆ ನೆನಪಿರಲಿ, ಸೋಲು ಅಂತ್ಯವಲ್ಲ, ಅದು ಹೊಸ ಪಾಠದ ಆರಂಭ. ಒಮ್ಮೆ ಬಿದ್ದವನೇ ಎದ್ದಾಗ ಅವನು ನಿಜವಾದ ಯೋಧ. ಸೋಲನ್ನು ಭಯಪಡಬೇಡಿ, ಅದನ್ನು ಪಾಠವಾಗಿ ತಾಳಿ. ನೀನು ಎಲ್ಲಿ ತಪ್ಪಿದ್ದೀಯೋ ಅಲ್ಲಿ ನಿನ್ನ ಗೆಲುವಿನ ಬೀಗ ಅಡಗಿದೆ. ಯಾವ ಪರ್ವತ ಎತ್ತರವಾಗಿದ್ದರೂ ಒಂದು ಚಿಕ್ಕ ಹೆಜ್ಜೆಯಿಂದಲೇ ಹತ್ತಲು ಆರಂಭವಾಗುತ್ತದೆ. ಹಾಗೆಯೇ ಸಣ್ಣ ಗುರಿಯಿಟ್ಟು ಒಂದೊಂದರಾಗಿ ಸಾಧಿಸು. ಪ್ರತಿಯೊಂದು ಸಾಧನೆ ನಿನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಇತರರ ಯಶಸ್ಸಿನ ಕಥೆಗಳನ್ನು ಓದಿ ಕೇಳಿ. ಆ ಕಥೆಗಳು ನಿನ್ನ ಹೃದಯದಲ್ಲಿ ಬೆಂಕಿ ಹಚ್ಚುತ್ತವೆ. ಆದರೆ ಮುಖ್ಯವಾದುದು ಸ್ವತಃ ಮೇಲೆ ನಂಬಿಕೆ ಇರುವುದು. ಲೋಕವೇ ನಿನ್ನ ವಿರುದ್ಧ ನಿಂತರೂ ನಿನ್ನ ಮನಸ್ಸು ನಿನ್ನ ಪರವಾಗಿದ್ದರೆ ನೀನು ಗೆಲ್ಲುತ್ತೀಯ. ಮಿತ್ರರೇ, ಹಿಂದೆ ಮಾಡಿದ ಸಾಧನೆಗಳನ್ನು ನೆನೆದುಕೊಳ್ಳಿ. ಅವು ನಿನ್ನ ಶಕ್ತಿ. ಮುಂದೆ ಬರಲಿರುವ ಗೆಲುವು ನಿನ್ನ ಗುರಿ. ಇವತ್ತಿನ ಸೋಲು ನಾಳೆಯ ಗೆಲುವಿಗೆ ಪಾಠ. ಆದುದರಿಂದ ಕೈಬಿಡಬೇಡಿ, ಮತ್ತೆ ಎದ್ದು ನಿಲ್ಲಿ, ಹೋರಾಟ ಮಾಡಿ, ಗೆದ್ದು ತೋರಿಸಿ. ಧನ್ಯವಾದಗಳು ಮಿತ್ರರೇ. ಈ ರೀತಿಯ ಇನ್ನಷ್ಟು ಪ್ರೇರಣಾದಾಯಕ ಕಥೆಗಳು ಮತ್ತು ಮಾತುಗಳನ್ನು ಕೇಳಲು MINCHINA OTA YouTube channel ಅನ್ನು Subscribe ಮಾಡಿ, Like ಮಾಡಿ, Share ಮಾಡಿ.